ಓ, ಯಾವ ಗುರು ಇದು, ಹಿಂಗೆ ಬಂದ್ಬಿಟ್ಟಿದ್ದೀನಿ. ಹೌದೌದು, ಇವಾಗ ಇಲ್ಲಿಗೆ ಹೋದ್ರೆ ಎಲ್ಲಿಗೆ ಹೋಗುತ್ತೆ? ಇದೇ ಕೆರೆ ಸ್ನೇಹಿತರೆ, ಮುಂದೆ ಯಾವ ರೀತಿ ಕಾಣ್ತಾ ಇದ್ದಾವೆ ಬೆಟ್ಟಗಳು ಅಂತ. ಸೊ ಅದ್ರ ಮಧ್ಯೆ ಇವಾಗ ಪಾಸ್ ಆಗ್ಬಿಟ್ಟು ನಾವು ಆ ಕಡೆ ಹೋಗ್ತೀವಿ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೊಳ್ಳೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತೇನಪ್ಪ ಅಂತಂದರೆ ಈಗ ಟೈಮ್ ಎಕ್ಸಾಕ್ಟ್ ಬಂದು 8:44. ನಾನಿವಾಗಿರೋವಂಥದ್ದು ಗುಬ್ಬಿ ತಾಲೂಕಿನ ಚೇಳೂರಿಂದ ಹೊಸಕೆರೆ ಅನ್ನೋ ಒಂದು ಊರ ಹತ್ರ ಇದ್ದೀನಿ. ಸೊ ಈಗ ನಾನು ಹೊಸಕೆರೆಯಿಂದ ನಾನ್ ಸ್ಟಾಪ್ ಚಿಕ್ಕನಾಯಕನಹಳ್ಳಿ ಹೋಗ್ಬೇಕು. ಅದು ಎಷ್ಟೊತ್ತಿಗೆ ಹೋಗ್ಬೇಕು ಅಂತಂದರೆ ಬಿಫೋರ್ 9:30 ಒಳಗಡೆ ಹೋಗ್ಬೇಕಾಗುತ್ತೆ. ಸೊ ನಾನ್ ಸ್ಟಾಪ್ ಹೊಡಿಬೇಕು ಗಾಡಿ. ಆ್ಯಕ್ಚುಲಿ ನಮ್ಮೂರಿಂದ ಬಂದು 56 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾನು ಇಲ್ಲಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಸ್ನೇಹಿತರೆ, ಹೋಗೋಣ. ಅದು ಮಾರ್ಗ ಬಂದು ಚೇಳೂರಿಂದ ಹೊಸಕೆರೆ, ಹೊಸಕೆರೆಯಿಂದ ಸುತ್ತು ಕಣಿವೆ ಏನು ಬರುತ್ತೆ, ಆ ಸುತ್ತು ಕಣಿವೆ ಮಾರ್ಗವಾಗಿ ಚಿಕ್ಕನಾಯಕನಹಳ್ಳಿಗೆ ತಲುಪುವಂಥದ್ದು. ಸೊ 8:44 ಈಗ ಬನ್ನಿ ಹೋಗೋಣ. ಮತ್ತೆ ಇದೇ ರೀತಿ ಚೆನ್ನಾಗಿದ್ದರೆ ನಮಗೇನು ಆ ಟೈಮ್ ಏನು ದೊಡ್ಡ ವಿಚಾರ ಅಲ್ಲ, ಆರಾಮಾಗಿ ಹೋಗ್ಬೋದು. ಬಟ್ ಈ ರಸ್ತೆಯಲ್ಲಿ ಬಂದು ನಾನು ಭಾಳ ತುಂಬ ದಿನ ಆಗಿರೋದ್ರಿಂದ ರಸ್ತೆ ಹೆಂಗಿದೆ ಏನು ಏನು ಐಡಿಯಾ ಇಲ್ಲ. ಮಾರ್ನಿಂಗು ಬೈಕ್ ರೈಡಿಂಗ್ ಅಂತೂ ಚಿಂದಿ ಸಖತ್ತಾಗಿರುತ್ತೆ. ಅದು ರಸ್ತೆಯಲ್ಲಿ ಯಾವ ಗಾಡಿಗಳಿಲ್ಲ ಅಂತಂದ್ರೂ ಮಾತ್ರ ಇನ್ನೂ ಚಂದ. ನೋಡ್ತಾ ಇರ್ಬೋದು, ಇದು ಹೊಸಕೆರೆಯಿಂದ ಮುಂದೆ ಆಗಲವಾಡಿಗೆ ಹೋಗೋಂಥ ರಸ್ತೆ ಇದು. ಏನು ಸಕ್ಕತ್ತಾಗಿ ಕಾಣ್ತಾ ಇದೆ ಅಂತ. ಇನ್ನು ಮುಕ್ಕಾಲು ಗಂಟೆ ಟೈಮ್ ಇದೆ ನಮಗೆ. ಸೊ ಅದರೊಳಗಡೆ ಹೋಗ್ಬೇಕು, ನೋಡೋಣ, ಮ್ಯಾಕ್ಸಿಮಮ್ ಟ್ರೈ ಮಾಡೋಣ. ಯಾಕೆ ಅಂತಂದರೆ ಓವರ್ ಸ್ಪೀಡು ನಮಗೆ ಅಷ್ಟು ಒಳ್ಳೆಯದಲ್ಲ. ನೋಡಿ, ಈ ಥರ ಇದ್ದರೆ ಚಿಂದಿಯಾಗಿ ಹೋಗ್ಬೋದು. ಓ ಓ ಓ ಓ ಓ ಓ ಓ ಈ ಥರ ಟರ್ನಿಂಗ್ಗಳಲ್ಲಿ ಗಾಡಿಗಳು ಅದು ಬಂದರೆ ಸ್ವಲ್ಪ ಅವಾಯ್ಡ್ ಮಾಡೋದು ಕಷ್ಟ ಓವರ್ ಸ್ಪೀಡಲ್ಲಿ ಹೋದರೆ. ಸೊ ಹಾಗಾಗಿ ಮ್ಯಾಕ್ಸಿಮಮ್ ಟ್ರೈ ಮಾಡೋಣ 9:30 ಒಳಗಡೆ ಹೋಗೋದಕ್ಕೆ. ಹೆವಿ ಟರ್ನಿಂಗುಗಳು ಬರ್ತವೆ ಈ ರಸ್ತೆಯಲ್ಲಿ, ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಸುತ್ತ ಕಣಿವೆ ಗೊತ್ತಿರಬೇಕು ಅನಿಸುತ್ತೆ. ಕೆಲವ್ರು ನೋಡಿರ್ತೀರ, ಕೆಲವ್ರು ನೋಡಿರಲ್ಲ. ನನ್ನದೇ ಯೂಟ್ಯೂಬ್ ಚಾನಲಲ್ಲಿ ಅದರ ವೀಡಿಯೋ ಕೂಡ ನಾನು ಮಾಡಿ ಹಾಕಿದ್ದೀನಿ. ನಮ್ಮ ಚಿಕ್ಕಮಗಳೂರು, ಮುಳ್ಳಯ್ಯನಗಿರಿ ಆ ಕಡೆ ಎಲ್ಲ ಹೋದಾಗ ಯಾವ ಥರ ವ್ಯೂ ಇರುತ್ತೆ, ಸೇಮ್ ವ್ಯೂವೇ ಇಲ್ಲಿ ಸುತ್ತು ಕಣಿವೆನಲ್ಲಿರೋವಂಥದ್ದು. ಈಗ ಹೋಗ್ತಾ ನಮ್ಗೆ ಅದೇ ಮಾರ್ಗವಾಗಿ ಹೋಗೋದ್ರಿಂದ ಅದು ಸಿಗುತ್ತೆ, ನೋಡ್ತಾ ಹೋಗ್ಬೋದು. ಆ್ಯಕ್ಚುಲಿ ನಾನು ಇನ್ನೂ ಸ್ವಲ್ಪ ಬೇಗ ಬಂದಿದ್ದರೆ ನೀಟಾಗೆಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ಬೋದಿತ್ತು. ಮಾರುತಿ ನಗರ. ಈ ಟರ್ನಿಂಗಲ್ಲಿ ಏನು ಕಾಣಲ್ಲ ಗುರು. ಪರವಾಗಿಲ್ಲ, ರೋಡು ಆರಾಮಾಗಿ ಯಾವುದು ಹೆವಿ ರಿಸ್ಕ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಯಾಕೆಂದರೆ ಆಪೋಸಿಟ್ ಗಾಡಿಗಳು ಅದು ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಖಾಲಿ ಖಾಲಿ ರಸ್ತೆ ಇದ್ದರೆ ಗಾಡಿ ಮಾತ್ರ ಚಿಂದಿಯಾಗಿ ಹೊಡಿಬೋದು. ಮಧ್ಯದಲ್ಲಿ ಈ ಥರ ಗುಂಡಿದ್ರೆ ನೆಗೆಯುತ್ತಷ್ಟೇ. ಬಿಸಿಲಿಂದ ನೆರಳಿಗೆ ಬಂದುಬಿಟ್ರೆ ನೆರಳಲ್ಲಿ ಏನಾದರೂ ಅಂಶಗಳು ಗುಂಡಿಗಳು ಏನಾದರೂ ಇದ್ದರೆ ಏನು ಕಾಣೋದಿಲ್ಲ. ಓ, ಯಾವ ಗುರು ಇದು ಹಿಂಗೆ ಬಂದ್ಬಿಟ್ಟಿದ್ದೀನಿ. ಅಣ್ಣ, ಚಿಕ್ಕನಹಳ್ಳಿ ಹೆಂಗೆ ಹೋಗೋದು? ಚಿಕ್ಕನಹಳ್ಳಿ ಹಿಂಗೆ ಹೋಗ್ಬೇಕಾ? ಹೌದೌದು. ಇವಾಗ ಇಲ್ಲಿಗೆ ಹೋದ್ರೆ ಎಲ್ಲಿಗೆ ಹೋಗುತ್ತೆ? ಸಿಂಗದಳ್ಳಿ ಕೆರೆಯಿಂದಕ್ಕೆ ಹೋಗುತ್ತಾ? ಇವಾಗ ಚೆನ್ನಾಗೈತೆ ರೋಡು. ಹ್ಞೂ ಸರಿ ಅಣ್ಣ, ಆಯ್ತು. ಓ, ಮಿಸ್ ಆಗಿಬಿಟ್ಟೈತೆ ಗುರು. ಅಲ್ಲೇ ಲೆಫ್ಟಿಗೆ ತೊಗೋಬೇಕಾಯ್ತು, ನೋಡ್ದಲ್ಲೇ ಬಂದ್ಬಿಟ್ಟಿದ್ದೀನಿ. ಸೊ ಏನು ಮಾಡೋಕ್ಕಲ್ಲ, ಬನ್ನಿ ಹೋಗೋಣ. ಹೀಗೆ ಕನ್ಫ್ಯೂಸ್ ಆಯಿತು, ಯಾವುದಿದು ರೋಡು ಹಿಂಗಿದೆಯಲ್ಲ ಅಂತ ಮಿಸ್ ಆಗಿಬಿಟ್ಟು ಬೇರೆ ಊರಿಗೆ ಕಡೆ ಬಂದ್ಬಿಟ್ಟಿದ್ದೀನಿ ನನಗೆ. ಟೈಮ್ ಬೇರೆ ಆಗೋಯ್ತು. ಅದು ಈ ರಸ್ತೆಯಲ್ಲಿ ಬಂದು ಭಾಳ ದಿನ ಆಗಿದ್ರಿಂದ ಗೊತ್ತಾಗಲಿಲ್ಲ ನನಗೆ ಎಲ್ಲಿ ತಿರುಗ್ಕೋಬೇಕು ಅಂತ. ಬೇರೆ ನಾವು ಸುಮ್ಮನೆ ಖಾಲಿ ರೋಡ್ ಇದೆ ಅಂತಂದೇಳಿ ಚೆಚ್ಕೊಂಬಂದ್ಬಿಟ್ಟೆ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಿ ಸಿಂಗದಳ್ಳಿ ಅಂತ ಬರುತ್ತೆ, ಕೆರೆ ಏರಿಯಿಂದಕ್ಕೆ ಹೋಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದೇ ರೋಡೇ ನಾವು ಅಲ್ಲಿ ಲೆಫ್ಟಿಗೆ ತೊಗೋಬೇಕಾಯ್ತು. ಸೊ ಅದೇ ರೋಡ್ಗೆ ಈಗ ಮುಂದೆ ಕನೆಕ್ಟ್ ಆಗುತ್ತೆ. ಕಾಲ ಕೆಲವು ಟೈಮಲ್ಲಿ ಯಾಮಾರ್ಬಿಡ್ತೀವಿ. ಹೊಸ ರೋಡ್ ಮಾಡಿದ್ದಾರೆ, ಸುತ್ತ ತೋಟ ಇದೆ, ಮಧ್ಯದಲ್ಲಿ ರಸ್ತೆ ಇದೆ. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ಸಖತ್ತಾಗಿದೆ ರಸ್ತೆ ಮಾತ್ರ. 8:58 ಗುರು, ಕೇವಲ ಅರ್ಧ ಗಂಟೆ ಅಷ್ಟೇ ಇರೋದು. ರಸ್ತೆನಲ್ಲೇ ಮಾತುಕತೆ ಶುರು ಮಾಡ್ತಾರೆ ಗುರು, ಎಲ್ಲೂ ಜಾಗ ಇರಲ್ಲ ಅಂತ. ಎಲ್ಲ ತೋಟಗಳು ಚೆನ್ನಾಗಿ ಮಾಡಿದ್ದಾರೆ ಗುರು. ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಚೆನ್ನಾಗಿದೆ. ಇಲ್ಲಿ ಬರಬೇಕಿತ್ತು ನಾನು, ಸೊ ಅವಾಗಲೇ ಆ ಕಡೆಗೆ ಹೋಗ್ಬಿಟ್ಟಿದ್ದೀನಿ. ಸೊ ಇಲ್ಲಿಂದ ಇದೇ ರೋಡು ಸ್ಟಾರ್ಟ್ ಆಗುತ್ತೆ ನಮಗೆ.
ಆವಾಗಲೇ ಇಲ್ಲಿಗೆ ಬರಬೇಕಿತ್ತು ನಾನು, ಆ್ಯಕ್ಚುಲಿ ಮಿಸ್ಸಾಗಿ ಹಂಗೆ ಹೋಗ್ಬಿಟ್ಟಿದ್ದೀನಿ. ಅದರೆಲ್ಲ ಸಿಂಗದಳ್ಳಿ ಕೆರೆಯಿಂದಕ್ಕೆ ಹೋಗುತ್ತೆ ಅಂತ. ಸೊ ಇದೇ ಕೆರೆ ಅಲ್ಲಿ ಮುಂದೆ ಕಾಣಿಸುತ್ತೆ, ಬನ್ನಿ. ಇಲ್ಲಿಗೆ ರೀಚ್ ಆಗಿತ್ತು ನೋಡಿ, ಇದೇ ಕೆರೆ. ಓ, ಈ ರೋಡಿಗೆ ಬರಬೇಕಿತ್ತು ನಾನು ಆ್ಯಕ್ಚುಲಿ, ಮುಂದಕ್ಕೆ ಹೋಗ್ಬಿಟ್ಟಿದ್ದೆ. ಈ ಮುಂದೆ ಸ್ನೇಹಿತರೆ, ಮುಂದೆ ಯಾವ ರೀತಿ ಕಾಣ್ತಾ ಇದ್ದಾವೆ ಬೆಟ್ಟಗಳು ಅಂತ. ಸೊ ಅದ್ರ ಮಧ್ಯೆ ಇವಾಗ ಪಾಸ್ ಆಗ್ಬಿಟ್ಟು ನಾವು ಆ ಕಡೆ ಹೋಗ್ತೀವಿ. ಇದೇನು ಕಾಣ್ತಾ ಇದ್ದಾವೆ ಬೆಟ್ಟಗಳು, ಇದನ್ನು ಪಾಸಾಗಿ ಮುಂದಕ್ಕೆ ಹೋಗ್ತೀವಿ. ದಾಟಿದ್ರೆ ನಮಗೆ ಚಿಕ್ಕನಾಯಕನಹಳ್ಳಿ ಸಿಗುತ್ತೆ. ಸೊ ಮುಂದೆ ಬೆಟ್ಟ ಕಾಣ್ತಾ ಇರ್ಬೋದು ನಿಮಗೆ, ಎಲ್ಲನೂ ಕೂಡ ದಾಟ್ಕೊಂಡು ಹೋಗ್ತೀವಿ ನಾವು ಆ ಕಡೆ. ಮಳೆಗಾಲ ಆಗಿದ್ರೆ, ಮಳೆ ಬಂದಿದ್ರೆ ಇನ್ನೂ ಸಖತ್ತಾಗಿರೋದು. ಸೊ ಈಗ ನಾನು ಸುತ್ತು ಕಡಿಮೆನ ಸುತ್ತುತ್ತಾ ಹತ್ತುತ್ತಾ ಇದ್ದೀನಿ, ಮತ್ತೆ ಇಳಿಬೇಕು ಆ ಕಡೆ. ಅಯ್ಯೋ, ಹತ್ತದೇ ಇಲ್ವಲ್ಲ ಗುರು ಗಾಡಿ. ಚಿಕ್ಕನಹಳ್ಳಿ 9 ಕಿಲೋಮೀಟ್ರ್ ಬೋರ್ಡ್ ಹಾಕಿದ್ದಾರೆ. ಕರಡಿ, ಜಿಂಕೆ, ಚಿರತೆಗಳು ಇದ್ದಾವೆ ಅಂತ ಹಾಕಿದ್ದಾರೆ ಬೋರ್ಡು, ಹುಷಾರಾಗಿ ಹೋಗಿ ಅಂತ. ನೋಡ್ತಾ ಇರ್ಬೋದು ನೀವು ಸುತ್ತು ಕಣಿವೆ ಯಾವ ರೀತಿ ಕಾಣ್ತಾ ಇದೆ ಅಂತ. ಯಾರೂ ಇಲ್ವಲ್ಲ ಗುರು, ಭಯ ಆಗುತ್ತೆ ಹೋಗೋದಕ್ಕೆ. ರೇ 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 ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇದೆ ವ್ಯೂ ಅಂತ. ಈ ಸುತ್ತ ಕಣಿವೆಗೆ ಮದಲಿಂಗನ ಕಣಿವೆ ಅಂತಲೂ ಕೂಡ ಕರೀತಾರೆ. ಅದು ಮದಲಿಂಗನ ಕಣಿವೆ ಅಂತ ಏನು ಕರೀತಾರೆ ಅಂತ ಕೂಡ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ, ನೋಡ್ಬೋದು ತಾವೆಲ್ಲ. ಸೊ ಈಗ ಹತ್ತಿದ್ದಾಯಿತು, ಈಗ ಇಳಿತಾ ಇದ್ದೀನಿ. ಈಗ ಇದನ್ನು ಇಳಿದು ಸ್ವಲ್ಪ ದೂರ ಹೋದರೆ ನಮಗೆ ಚಿಕ್ಕನಹಳ್ಳಿ ಸಿಗುತ್ತೆ. ಓ ಓ ಓ ಓ ಓ ಓ ನಿಧಾನ ನಿಧಾನ. ಏನು ಗುರು ಹಿಂಗೈತೆ.
Chikkanayakanahalli 5 kilometre. Final ಆಗಿ ನಾನು ಚಿಕ್ಕನಾಯಕನಹಳ್ಳಿ ತಲುಪಿದ್ದಾಯಿತು. ಈಗ ಟೈಮ್ ಬಂದು 9:30 ಆದರೂ ಕೂಡ ಟ್ರೈ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, 9:30 ರೀಚ್ ಆಗಿದ್ದೀನಿ, ನೋಡ್ತಾ ಇರ್ಬೋದು ನೀವು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತಂದು ಹೇಳ್ತಾ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.